ದೇಶದ ಪ್ರಮುಖ ಖಾಸಗಿ bank ಎಚ್ಡಿಎಫ್ಸಿ bank ಸಾಲದ ಬಡ್ಡಿಯನ್ನ ಕಡಿಮೆ ಮಾಡಿದೆ. ಅದರಿಂದ ಗ್ರಾಹಕರಿಗೆ ಅಂದ್ರೆ ಸಾಲಗಾರರಿಗೆ ಸಾಕಷ್ಟು ಅನುಕೂಲವಾಗಿದೆ. ಹೌದು, ಎಚ್ಡಿಎಫ್ಸಿ bank ಶೇಕಡ ಜೀರೋ ಪಾಯಿಂಟ್ ಒಂದು ಐದರಷ್ಟು ಬಡ್ಡಿಯನ್ನ ಕಡಿಮೆ ಮಾಡಿದ್ದು, ಹೊಸ ಬಡ್ಡಿ ದರಗಳು ಮೇ ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಜಾರಿಗೆ ಬರಲಿದೆ. ಆರ್ಬಿಐ ರೆಪೋ ದರವನ್ನ ಕಡಿಮೆ ಮಾಡಿದ ನಂತರ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಆರ್ಬಿಐ ಬಡ್ಡಿ ದರ ಕಡಿತ ಇಂಪ್ಯಾಕ್ಟ್. ಹೌದು, ಆರ್ಬಿಐ ರೆಪೋ ದರವನ್ನ ಕಡಿಮೆ ಮಾಡಿದ ನಂತರ ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇದರಿಂದ ಎಚ್ಡಿಎಫ್ಸಿ ಬ್ಯಾಂಕ್ನಿಂದ ಗೃಹ ಸಾಲ ಪಡೆಯುವವರಿಗೆ ಇಎಂಐ ಕಡಿಮೆಯಾಗಲಿದೆ. ಎಚ್ಡಿಎಫ್ಸಿ bank ತನ್ನ ಸಾಲದ ಬಡ್ಡಿಯನ್ನ ಕಡಿಮೆ ಮಾಡಿದೆ. ಈ ನಿರ್ಧಾರದಲ್ಲಿ ಸಾಲಗಾರರಿಗೆ ಅನುಕೂಲವಾಗಿದೆ. bank ಎಂಸಿಎಲ್ಆರ್ ಅನ್ನ ಹದಿನೈದು ಬೇಸಿಸ್ ಪಾಯಿಂಟ್ಗಳವರೆಗೆ ಕಡಿಮೆ ಮಾಡಿದೆ. ಇದು ಒಂದು ಬೇಸಿಸ್ ಪಾಯಿಂಟ್ ಅಂದರೆ ಶೇಕಡ ಜೀರೋ ಪಾಯಿಂಟ್ ಜೀರೋ ಒಂದು ಅಂದರೆ ಹದಿನೈದು ಬಿಪಿಎಸ್ ಕಡಿತ, ಅಂದರೆ ಬಡ್ಡಿಯಲ್ಲಿ ಜೀರೋ ಪಾಯಿಂಟ್ ಒಂದು ಐದರಷ್ಟು ಇಳಿತ ಆಗಲಿದೆ. ಈ ಪರಿಷ್ಕರಣೆಯ ನಂತರ ಎಚ್ಡಿಎಫ್ಸಿ ಬ್ಯಾಂಕ್ನ ಎಂಸಿಆರ್ಎಲ್ ಶೇಕಡ ಜೀರೋ ಪಾಯಿಂಟ್ ಜೀರೋ ಜೀರೋರಷ್ಟು ಮತ್ತು ಜೀರೋ ಪಾಯಿಂಟ್ ಟೂ ಜೀರೋ ಅಷ್ಟು ಆಗಿದೆ. ಇದು ಶೇಕಡ ಒಂಬತ್ತು ಪಾಯಿಂಟ್ ಒಂದು ಜೀರೋ ಇಂದ ಒಂಬತ್ತು ಪಾಯಿಂಟ್ ಮೂರು ಐದುವರೆಗೆ ಪರಿಷ್ಕರಣೆ. ಎಂಎಲ್ಆರ್ ದರಗಳು ಮೇ ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.